ಓಂ ನಮಃ ಶಿವಾಯ. ವೀಕ್ಷಕರೇ, ಸೌಂದರ್ಯ ಲಹರಿಯ ಬಗ್ಗೆ ವಿವರಣೆಯನ್ನು ನೀಡ್ತಾ ಇದ್ದೇವೆ. ನೋಡಿ, ಸೌಂದರ್ಯ ಲಹರಿಯಲ್ಲಿ ಒಟ್ಟು ನೂರು ಮಂತ್ರಗಳಿದ್ದಾವೆ. ನೂರು ಮಂತ್ರಗಳಲ್ಲಿ ಒಂದೊಂದು ಮಂತ್ರಕ್ಕೂ ಕೂಡ ವಿಶೇಷವಾದ ಫಲ ಇದೆ. ನಿಮಗೆ ಯಾವ ಶಕ್ತಿ ಬೇಕೋ ಆ ಮಂತ್ರವನ್ನು ಆರಿಸಿಕೊಂಡು ಆ ಮಂತ್ರವನ್ನು ಧ್ಯಾನ ಮಾಡೋದ್ರಿಂದ ನಿಮಗೆ ಯಾವ ಫಲ ಪ್ರಾಪ್ತಿ ಬೇಕೋ ಆ ಫಲ ಸಿಗುತ್ತದೆ. ನೋಡಿ, ವಿಶೇಷವಾಗಿ ನಂಬಿಕೆ ಇಟ್ಟು ಆದಿಶಕ್ತಿಯನ್ನು ನೀವು ಯಾವ ತಾಯಿಯನ್ನಾದರೂ ಅಂದ್ಕೊಳ್ಳಿ, ಮೂಕಾಂಬಿಕೆ ಅಂದ್ಕೊತೀರೋ, ಹೊರನಾಡು ಅನ್ನಪೂರ್ಣೇಶ್ವರಿ ಅನ್ಕೊತೀರೋ, ಮಹಾಲಕ್ಷ್ಮಿ ಅನ್ಕೊತೀರೋ, ಮಹಾಸರಸ್ವತಿ ಅನ್ಕೊತೀರೋ, ತಾಯಿ ಪಾರ್ವತಿ ಮಾತೆ ಅನ್ಕೊತೀರೋ, ಅದು ನಿಮಗೆ ಬಿಟ್ಟ ವಿಚಾರ. ನೀವು ಹೀಗೆ ಧ್ಯಾನ ಮಾಡುವುದರಿಂದ ಆ ಫಲವನ್ನು ಖಂಡಿತ ಪಡೆದುಕೊಳ್ಳಬಹುದು. ಆ ಸೌಂದರ್ಯಲಹರಿ ಪುಸ್ತಕದಲ್ಲಿ ಒಂದು ಪುಸ್ತಕ ತೊಗೊಂಬಿಡಿ, ಆ ಪುಸ್ತಕದಲ್ಲಿ ಬರೆದಿದೆ ಯಾವ ಮಂತ್ರವನ್ನು ಮಾಡಿದರೆ ಯಾವ ಫಲ ಅಂತ ಕೆಳಗಡೆ ಬರೆದಿರಲಾಗಿದೆ. ಹಾಗೆಯೇ ಏನು ಪ್ರಸಾದವನ್ನು, ಏನು ನೈವೇದ್ಯವನ್ನು ಮಾಡಬೇಕು ಅಂತ ಕೂಡ ಬರೆದಿದೆ. ಪೂಜೆ ಮಾಡಿ, ಧ್ಯಾನ ಮಾಡಿ ಆ ನೈವೇದ್ಯವನ್ನು ಮಾಡಿದರೆ ನಿಮಗೆ ಆ ಫಲ ಸಿಗುತ್ತದೆ. ದೃಢ ನಂಬಿಕೆ ಇಟ್ಟು ಭಕ್ತಿಯಿಂದ ಧ್ಯಾನ ಮಾಡಿ. ಶುಭವಾಗಲಿ.